ನಮಸ್ಕಾರಗಳು, ನಾನು ಜ್ಯೋತಿ ಭಟ್. ಕಥಾಲೋಕಕ್ಕೆ ಸ್ವಾಗತ. ಇವತ್ತು ನಾವು ಶರವು ದೇವಾಲಯದ ಕತೆ ಕೇಳೋಣವೇ? ಶರವು ಎಂಬ ಹೆಸರು ಶರ ಎಂಬ ಶಬ್ದದಿಂದ ಬಂದಿದೆ. ಶರ ಅಂದರೆ ಬಾಣ. ಸುಂದರವಾದ ಪೌರಾಣಿಕ ಹಿನ್ನೆಲೆ ಹೊಂದಿರುವಂತಹ ಶರವು ದೇವಾಲಯದ ಕಥೆಯನ್ನು ಕೇಳೋಣ. ಎಂಟು ಶತಮಾನಗಳ ಹಿಂದೆ ತುಳುವ ಪ್ರದೇಶದ ಅತ್ಯಂತ ಶಕ್ತಿಶಾಲಿ ಮಹಾರಾಜ ವೀರಬಾಹು ಬಾಣದಿಂದ ಹೊಡೆದು ತಪ್ಪಾಗಿ ಒಂದು ಹಸುವನ್ನು ಕೊಂದರು. ಅವರು ವಾಸ್ತವವಾಗಿ ಹಸುವಿನ ಪಕ್ಕದಲ್ಲಿರುವ ಹುಲಿಯನ್ನು ಕೊಲ್ಲಲು ಯೋಚಿಸಿದ್ದರು. ಆದರೆ ಅದರ ಪಕ್ಕದಲ್ಲಿದ್ದ ಹಸುವಿಗೆ ಬಾಣ ತಾಗಿ ಅದು ಕೊಲ್ಲಲ್ಪಟ್ಟಿತು. ಅರಿಯದೆ ಆದ ತಪ್ಪಿನ ಪ್ರಾಯಶ್ಚಿತ್ತಕ್ಕಾಗಿ ಅವರು ಋಷಿ ಭಾರದ್ವಾಜರಲ್ಲಿ ಭಿನ್ನವಿಸಿಕೊಂಡರು. ಅದಕ್ಕೆ ಋಷಿ ಭಾರದ್ವಾಜರು ಒಂದು ಪರಿಹಾರವನ್ನು ಸೂಚಿಸಿದರು. ಏನದು ಪರಿಹಾರ ನೋಡೋಣ. ಒಂದು ದೊಡ್ಡ ಕೆರೆಯನ್ನು ಸ್ಥಾಪಿಸಿ ಆ ಕೆರೆಯ ಮಧ್ಯದಲ್ಲಿ ಗೋವಿನ ಕಲ್ಲಿನ ವಿಗ್ರಹವನ್ನು ಸ್ಥಾಪಿಸಿ ಸುತ್ತಲೂ ಪೌಳಿ ಮಾಡಿ ಶಿವನ ದೇವಾಲಯವನ್ನು ಕಟ್ಟು ಎಂದು ಅವರು ಸಲಹೆ ನೀಡಿದರು. ಹಾಗಾಗಿ ವೀರಬಾಹು ಮಹಾರಾಜ ಈ ಥರದ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿದರು. ಅವರ ಸಲಹೆಯಂತೆ ಸುಂದರವಾದ ಗೋಪುರ, ಪೌಳಿ, ಮುಖಮಂಟಪ, ಶಿವನ ಗರ್ಭಗುಡಿ, ಹೀಗೆ ಚಂದವಾದ ಒಂದು ಶರವು ದೇವಾಲಯದ ನಿರ್ಮಾಣವನ್ನು ವೀರಬಾಹು ಮಹಾರಾಜರು ಕೈಗೆತ್ತಿಕೊಂಡರು. ಹಾಗೆ ನಿರ್ಮಾಣವಾದ ದೇವಾಲಯವೇ ಈಗ ಇರುವಂತಹ ಶರವು. ಸ್ವತಃ ಭಾರದ್ವಾಜ ಮುನಿಗಳೇ ಶಿವಲಿಂಗವನ್ನು ಸ್ಥಾಪಿಸಿದರು. ಹಾಗೆಯೇ ಈ ತೀರ್ಥವನ್ನು ಶರತೀರ್ಥ ಎಂದು ಕರೆಯಲ್ಪಟ್ಟಿತು. ಹಾಗೆಯೇ ಶಿವನನ್ನು ಶರಬೇಶ್ವರ ಎಂದು ಕರೆದು ಪೂಜಿಸಲಾಗುತ್ತದೆ. ಹಾಗಿದ್ದರೆ ಇಲ್ಲಿಗೆ ಗಣಪತಿ ಹೇಗೆ ಬಂದ ನೋಡೋಣ. ಗಣಪತಿಯ ಅಣ್ಣನಾದ ಕುಮಾರಸ್ವಾಮಿಯು ಘೋರ ತಾರಕಾಸುರನನ್ನು ಕೊಂದು ಆಯುಧಗಳನ್ನು ಕುಮಾರಧಾರಾ ನದಿಯಲ್ಲಿ ತೊಳೆದು ಕುಕ್ಕೆ ಸುಬ್ರಹ್ಮಣ್ಯದ ರಮಣೀಯ ಸೌಂದರ್ಯಕ್ಕೆ ಮನಸೋತು ಅಲ್ಲಿಯೇ ನೆಲೆ ನಿಲ್ಲಲು ತೀರ್ಮಾನಿಸಿದಾಗ ಅವನ ಹತ್ತಿರದಲ್ಲೇ ಇರುವೆನಾಗಿ ತಮ್ಮ ಗಣಪತಿ ಮಾತು ಕೊಟ್ಟಿದ್ದರಂತೆ.
ಅಣ್ಣನಿಗೆ ಕೊಟ್ಟ ಮಾತಿನಂತೆ ನದಿಗಳು ಸಮುದ್ರಕ್ಕೆ ಸೇರುವ ಈ ಸುಂದರವಾದ ಮಂಗಳೂರಿನ ಶರವು ದೇವಾಲಯದ ಉತ್ತರ ದಿಕ್ಕಿನಲ್ಲಿ ಗಣಪತಿಯು ನೆಲೆ ನಿಲ್ಲಲು ನಿರ್ಧರಿಸಿ ಇಲ್ಲಿಯ ಉತ್ತರ ಭಾಗದಲ್ಲಿ ನೆಲೆಯಾಗಿ ನಿಂತನಂತೆ. ಆ ಭಾಗದ ಆಗಿನ ದೊರೆಯಾದ ವೀರ ನರಸಿಂಹ ಬಂಗರಾಜನಿಗೆ ಗಣಪತಿ ಕನಸಿನಲ್ಲಿ ಕಾಣಿಸಿಕೊಂಡು ತಾನು ಶರಬೇಶ್ವರ ದೇವಾಲಯದ ದಕ್ಷಿಣ ಗೋಡೆಯಲ್ಲಿ ಉದ್ಭವಿಸಿರುವ ವಿಷಯವನ್ನು ತಿಳಿಸಿ ಅಲ್ಲಿ ಗೋಪುರ ದೇವಾಲಯವನ್ನು ನಿರ್ಮಿಸುವಂತೆ ತಿಳಿಸುತ್ತಾನೆ. ಹಾಗೆ ಅಲ್ಲಿ ಗಣಪತಿಯ ಪೂಜೆಯನ್ನು ನಿತ್ಯವೂ ನಡೆಯುವಂತೆ ವ್ಯವಸ್ಥೆ ಮಾಡಿದರು. ಸರ್ವ ಇಷ್ಟಪ್ರದಾಯಕನಾದಂತಹ ಶ್ರೀ ವಿನಾಯಕನು ಸಿದ್ಧಿಯೊಂದಿಗೆ ಇಲ್ಲಿ ನೆಲೆಸಿರುವುದರಿಂದ ಇಲ್ಲಿ ನಾವು ಯಾವುದೇ ಹರಕೆ ಹೇಳಿಕೊಂಡರೆ ಸಿದ್ಧಿಸುವುದು ಸತಶ್ಚಿದ್ದ. ಚಂದವಾದ ಕಥೆಯನ್ನು ಹೊಂದಿರುವಂತಹ ಈ ಶರವು ಮಹಾಗಣಪತಿ ದೇವಾಲಯವು ಮಂಗಳೂರಿನ ಹೃದಯ ಭಾಗದಲ್ಲಿದೆ. ನೀವು ಒಮ್ಮೆ ಬಂದು ನೋಡುತ್ತೀರಲ್ಲ? ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಕಥೆಯೊಂದಿಗೆ ಬರುತ್ತೇನೆ. Thank you.